Hi friends, welcome to my KSY inform YouTube channel. S, ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವೊಂದು ಸಲ ಮಕ್ಕಳು ಏನು ತಿನ್ನಬೇಕು ಅಂತ ಕೇಳ್ತಾರೆ, ಅದನ್ನು ಮಾಡ್ಕೋಬೇಕಾಗುತ್ತೆ. ಸೊ ದೋಸೆ ತಿನ್ನಬೇಕು, ಅಕ್ಕಿ ನೆನೆ ಹಾಕಿಲ್ಲ ಅನ್ನೋದಾದರೆ ಈ ಥರ ಒಂದ್ಸಲ ಟ್ರೈ ಮಾಡಿ. ಮೊದಲಿಗೆ ಮಿಕ್ಸಿ ಜಾರಿಗೆ 1.5 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟು, ಹಾಗೆ ಇದಕ್ಕೆ ಒಂದು ದೊಡ್ಡದು ಆಲೂಗಡ್ಡೆನ ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊಳ್ಳಿ. ಅದಾದಮೇಲೆ ನಾವು ಇದಕ್ಕೆ ನೀರು ಹಾಕ್ಕೊಂಡು ನುಣ್ಣಗೆ ನಾವು ರುಬ್ಕೊಬೇಕಾಗತ್ತೆ. ರುಬ್ಕೊಂಡು ನಾವು ಒಂದು ಮಿಕ್ಸಿಂಗ್ ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ಸ್ಟೆಂಟಾಗಿ ಆವಾಗಲೇ ಮಾಡ್ಕೊಬಹುದು. ತವಾನ ಕಾಯೋದಕ್ಕಿಟ್ಬಿಟ್ಟು ಮೇಲ್ಗಡೆ ಎಣ್ಣೆನೂ ತುಪ್ಪನೂ ಹಾಕ್ಬಿಟ್ಟು ದೋಸೆನ ಮಸಾಲೆ ದೋಸೆ ಥರ ತೆಳುನಾಗಾದರೂ ಬಿಡ್ಕೊಬೋದು ಅಥವಾ ಸೆಟ್ ದೋಸೆ ಥರ ದಪ್ಪಗಾದರೂ ಇಡ್ಬೋದು. ಒಟ್ಟಿನಲ್ಲಿ ಸೂಪರ್ ಟೇಸ್ಟಿಯಾಗಿರುವಂಥ ದೋಸೆನ ಇನ್ಸ್ಟೆಂಟಾಗಿ ಮಾಡ್ಕೊಬಹುದು. ಮೇಲ್ಗಡೆನೂ ಅಷ್ಟೇ ಸ್ವಲ್ಪ ತುಪ್ಪನೂ ಎಣ್ಣೆನ ಹಾಕ್ಕೊಳ್ಳಿ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ. ಅವಾಗವಾಗೆ ದೋಸೆ ಮಾಡಬೇಕು ಅಂದರೆ ಈ ಥರ ಒಂದ್ಸಲ ದೋಸೆ ಮಾಡ್ಕೊಳ್ಳಿ, ರುಚಿನೂ ಚೆನ್ನಾಗಿರುತ್ತೆ. ನಾನ್ ವೆಜ್ಗಳೆಲ್ಲ ಇದ್ದಾಗ ಈ ಥರ ಮಾಡಿಕೊಂಡ್ರೆ ತಿನ್ನೋದಕ್ಕೆ ಸೂಪರಾಗಿರುತ್ತೆ. ಅಥವಾ ತರಕಾರಿ ಸಾಗುಗೂ ತುಂಬಾ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ಒಂದ್ಸಲ.